ಛೆ, ಮಳೆಗೆ ಯಾವ ಬಟ್ಟೆ ಸಹ ಒಣಗುದಿಲ್ಲ. ಛೆ, ಈಗ ನನ್ನ ಮಗ ಖುಷಿಯಾಗಿರ್ತಾನೆ, ಯಾಕಂದರೆ ಅವನ ಶಾಲೆಗೆ ಇವತ್ತು ಹೋಗಿ ಉಂಟಲ್ಲ, ನಾನು ಅವನ ಬಗ್ಗೆ ತುಂಬ ಮಾತಾಡಿದ್ದಾನೆ, ಹೊಗಳಿದ್ದಾನೆ. ಅದರಿಂದ ಇವಾಗ ಖುಷಿಯಾಗಿರ್ತಾನೆ. ಅವ ಈಗ ಬರ್ತಾನೆ. ನಾನು ಈಗ ಎಲ್ಲ ಕೆಲಸವನ್ನು ಮುಗಿಸ್ಬೇಕು ಬೇಗ ಬೇಗ. ಆಮೇಲೆ ಅವನಿಗೆ ಕಾಫಿ ಮಾಡಿ ಕೊಡುವ.
ಈ ಅಮ್ಮನಿಗೆ ಉಂಟು ಇವತ್ತು. ಯಾವಾಗಲೂ ಬರಬೇಡಿ ಬರಬೇಡಿ ಅಂತ ಹೇಳಿದ್ರೆ ಸಹ ಬಂದರು. ನನ್ನ ಫ್ರೆಂಡ್ಸ್ ಎಲ್ಲ ನನ್ನ ಮಕ್ಕರ್ ಮಾಡಿಬಿಟ್ರು. ಶ್ಯಾ, ಇವತ್ತು ಅವರಿಗೆ ಉಂಟು ಈಗ.
ಅವ ಬಂದ, ಅವನ ಬ್ಯಾಗ್ ತಕೊಂಡು ಬರುವ. ಬ್ಯಾಗ್ ಕೊಡು ಮಗ.
ಇವತ್ತೇನು ಸ್ಪೆಷಲ್ ನಿಮ್ದು? ಯಾವಾಗಲೂ ನಾನು ಹೇಳ್ಕೊಳ್ಳೋದಿಲ್ವಾ? ನಾನು ಹೇಳ್ಕೊಳ್ತೇನೆ ಇವತ್ತು ಸಹ.
ಇವನಿಗೆ ಏನಾಯ್ತಪ್ಪ? ಜಗಳ ಮಿನಿ ಏನಾದ್ರೂ ಆಗಿದ ಕೇಳುವ. ಒಮ್ಮೆ ನಿಲ್ಲು ಮಗ, ನಿಲ್ಲು ನಿಲ್ಲು. ಎಂತಾಯ್ತು ಮಗ? ಯಾಕೆ ನನ್ನ ಹತ್ರ ಸಿಟ್ಟಲ್ಲಿದ್ದಿ? ಯಾಕೆ ಆಗದಿಂದ ಸಿಟ್ಟಲ್ಲಿದ್ದಿ? ನಿಲ್ಲು ನಿಲ್ಲು ಹೇಳಿದ್ರು ನಿಲ್ಲುದಿಲ್ಲ ಎಂತಕ್ಕೆ?
ನೀವು ಸುಮ್ಮನೆ ಇರಿ, ನನ್ನ ಇಷ್ಟ, ನಿಮಗೆ ಯಾಕೆ? ನಾನು ಎಂತ ಬೇಕಾದ್ರೂ ಮಾಡ್ತೇನೆ, ನಿಮಗೆ ಯಾಕೆ? ನಿಮಗೆ ನಿಮ್ಮ ಹತ್ರ ಯಾರಾದ್ರೂ ಮಾತಾಡಿದ್ರು ಈಗ? ಸುಮ್ಮನೆ ಇರಿ.
ಎಂತಕ್ಕೆ ಮಗ? ನಾನು ನಿನ್ನ ಸರ್ ಹತ್ರ ನಿನ್ನ ಬಗ್ಗೆ ತುಂಬಾ ಹೊಗಳಿದ್ದಾನೆ. ಎಂತಾಯ್ತು? ಆದ್ರೂ ಎಂತಕ್ಕೆ ಸಿಟ್ಟು? ಏನಾದ್ರೂ ಸರ್ ಬೈದ್ರಾ?
ನಿಮ್ಮನ್ನು ಶಾಲೆಗೆ ಬರ್ಲಿಕ್ಕೆ ಹೇಳಿದ್ನ ನಾನು? ಅಲ್ಲ, ಮೀಟಿಂಗ್ಗೆ ಬರ್ಲಿಕ್ಕೆ ಹೇಳಿದ್ನ? ಯಾರು ಹೇಳಿದ್ರು ನಿಮ್ಗೆ ಬರ್ಲಿಕ್ಕೆ?
ನಿನ್ನೆ ಮೊಬೈಲಲ್ಲಿ ಮೆಸೇಜ್ ಬಂದಿತ್ತು ಮಗ, ಅದಕ್ಕೆ ನಾನು ಶಾಲೆಗೆ ಬಂದದ್ದು.
ನೀವು ಶಾಲೆಗೆ ಬಂದ ಕಾರಣ ನನ್ನದು ಎಷ್ಟು ಮಾನ ಮರ್ಯಾದೆ ಎಲ್ಲ ಹೋಯ್ತು ಗೊತ್ತುಂಟಾ? ನೀವು ಇನ್ನು ಶಾಲೆಗೆ ಬರುದೇ ಬೇಡ. ನನ್ನನ್ನು ಎಷ್ಟು ಮಕ್ಕಾರ ಮಾಡಿದ್ರು ನನ್ನ ಫ್ರೆಂಡ್ಸ್ ಎಲ್ಲ.
ಮಕ್ಕಳು ಮಾಡುವಂಥದ್ದು ನಾನೆಂತ ಮಾಡಿದೆ?
ನಿಮಗಿರೋದು ಒಂದೇ ಕಣ್ಣು, ಹಾಗಾಗಿ ನನ್ನ ಫ್ರೆಂಡ್ಸ್ ಎಲ್ಲ ಒಂಟಿ ಕಣ್ಣಮ್ಮ ಒಂಟಿ ಕಣ್ಣಮ್ಮ ಅಂತ ಹೇಳ್ತಿದ್ರು. ನಿಮಗೇನ್ ಗೊತ್ತು ನನ್ನ ಮಾನ ಮರ್ಯಾದೆ ಹೋಗುದು? ಶ್ಶೀ, ನಿಮ್ಮ ನಮ್ಮ ಹೇಳಲಿಕ್ಕೆ ನಂಗೇನೆ ನಾಚಿಕೆ ಆಗ್ತಾ ಉಂಟು.
ನಾನಿನ್ನೆಂತ ಮಾಡ್ಲಿ ಮಗ, ನೀನೇ ಹೇಳು.
ನೀವಿನ್ನು ಶಾಲೆಗೆನೆ ಬರ್ಲಿಕ್ಕೆ ಹೋಗ್ಬೇಡಿ. ಯಾಕೆ ಬರ್ಲಿಲ್ಲ ಅಂತ ಹೇಳಿದ್ರೆ ನಾನು ಹೇಳ್ತೇನೆ, ನನ್ಗೆ ಯಾರು ಸಹ ಇಲ್ಲ ಅಂತೇಳಿ. ಸುಮ್ನೆ ನೀವು ಒಳಗೋಗಿ.
ಆಯ್ತು.
ಅಬ್ಬಾ, ಅವರೇನು ನನ್ನ ಶಾಲೆಗೆ ಬರೋದಿಲ್ಲ, ಇನ್ನು ನನ್ನ ಫ್ರೆಂಡ್ಸ್ ನನ್ನನ್ನು ಮಕ್ಕಳು ಕೂಡ ಮಾಡೋದಿಲ್ಲ. ಹಬ್ಬ.
ಛೆ, ನನ್ನಿಂದ ನನ್ನ ಮಗನ ಮರ್ಯಾದೆ ಎಲ್ಲ ಹೋಯಿತು. ನಾನು ಇವತ್ತು ಹೋಗದಿರ್ತಿದ್ರೆ ಮಕ್ಕಳೆಲ್ಲ ಅವನಿಗೆ ಮಕ್ಕಳು ಮಾಡ್ತಾ ಎಲ್ಲ ಇತ್ತು. ಛೆ, ಇವತ್ತು ಹೋಗ್ಬಾರ್ದಿತ್ತು ಅವನ ಶಾಲೆಗೆ.
ಮೇಲೆ ನಾಳೆ ಹೇಳಿದಂಗೆ ರಜೆ ಅಲ್ಲ, ನನ್ನ ಫ್ರೆಂಡ್ಸ್ ಎಲ್ಲ ಬೀಚಿಗೆ ಹೋಗ್ತಾರೆ. ನಾನು ಸಹ ಅಮ್ಮನ ಹತ್ರ ಕೇಳಿ ಹೋಗ್ಬೇಕಲ್ಲ. ಅಮ್ಮನ ಹತ್ರ ಇಷ್ಟೊಂದೆಲ್ಲ ಗಲಾಟೆ ಮಾಡಿ ಮಾತಾಡಿದ್ದೇನೆ. ಈಗ ಅಮ್ಮನ ಹತ್ರ ನೈಸ್ ಮಾಡಿ ಮಾತಾಡುವ, ಆಗ ಅವರು ಬಿಟ್ಟರು ಬಿಡ್ಬೋದು. ಅಮ್ಮ, ಅಮ್ಮ, ಅಮ್ಮ!
ಎಂತ ಮಗ, ಎಂತ?
ಅಮ್ಮ, ಈಗ ನೀನು ಅದನ್ನೇ ತಲೆಯಲ್ಲಿ ಇಟ್ಕೊಂಡು ಅಳ್ತಾ ಕೂರ್ಬೇಡ. ಈಗ ನಾವು ಸರಿಯಾಗಿದ್ದೇವಲ್ಲ, ನೀನು ಸಹ ಸ್ಕೂಲಿಗೆ ಬರೋದಿಲ್ಲ, ಅಷ್ಟೇ ಸಾಕು ನನಗೆ. ಆದರೆ ನಿನ್ನ ಹತ್ರ ಒಂದು ಕೇಳಲಿಕ್ಕುಂಟು. ನಾಳೆ ಶಾಲೆಗೆ ರಜೆ, ಹಾಗೆ ನಿನ್ನ ಹತ್ರ ಒಂದು ಕೇಳಲಿಕ್ಕಿತ್ತು.
ಆಯ್ತು ಮಗ, ನಾನಿನ್ನು ಕೂಗುದಿಲ್ಲ, ನೀನು ಖುಷಿಯಾಗಿರು. ಹೌದು, ನಾಳೆ ರಜೆ ಎಂತಕ್ಕೆ? ಮತ್ತೆ ನೀನೆಂತ ಕೇಳ್ತಿ ಹೇಳಿದ್ಯಲ್ಲ, ಕೇಳು, ನಾಚಿಕೆ ಪಡಬೇಡ.
ನಾಳೆ ರಜೆ ಯಾಕಂದ್ರೆ ಮಳೆ ಜೋರು ಬರ್ತದೆ, ಹಾಗಾಗಿ ರಜೆ ಕೊಟ್ಟಿದ್ದಾರೆ. ಮತ್ತೆ ಏನು ವಿಷಯ ಅಂದ್ರೆ, ನೀನು ಬೈಬಾರ್ದು, ಹಾಂ, ಆಯ್ತಾ? ಏನಂದ್ರೆ ನಾಳೆ ನನ್ನ ಫ್ರೆಂಡ್ಸ್ ಎಲ್ಲ ಬೀಚಿಗೆ ಹೋಗ್ತಾರೆ, ಹಾಗೆ ಅವರ ಅಪ್ಪ ಅಮ್ಮ ಸಹ ಬರ್ತಾರೆ. ನಾನು ಸಹ ಹೋಗ್ಲಾ? ಅವರು ನನ್ನ ಖರ್ಚೆಲ್ಲ ಅವರೇ ನೋಡ್ಕೊಳ್ತಾರೆ. ಪ್ಲೀಸ್ ಪ್ಲೀಸ್ ಅಮ್ಮ, ಬಿಡು.
ಏನು, ಬೀಚಿಗ? ಬೇಡ ಮಗ, ಹೋಗುದು ಬೇಡ, ತೊಂದರೆ ಆಗ್ತದೆ. ರಜೆ ಕೊಟ್ಟಿರುದೆಂತಕ್ಕೆ? ಮಳೆಗಲ್ವಾ? ಆಮೇಲೆ ಬೀಚಿಗೆ ಹೋದ್ರೆ ಕಷ್ಟ, ಹೋಗುದೇ ಬೇಡ. ಇದಕ್ಕೆಲ್ಲ ನಾನು ಬಿಡುವುದೇ ಇಲ್ಲ.
ಮಳೆ ಬಂದ್ರೆ ಇದು ಮಳೆಗೆ ಹೋಗ್ಬೇಡ ಬೀಚಿಗೆ, ಹಂಗೆ ಹಿಂಗೆ ಅಂತ ಹೇಳ್ತಿ. ಬಿಸಿಲು ಬಂದ್ರೆ ಅಲ್ಲಿ ನೀರೇ ಇರಲ್ಲ ಅಂತ ಹೇಳ್ತಿ. ನಾನು ಬೀಚನ್ನೇ ನೋಡ್ಲಿಲ್ಲ ಅಮ್ಮ, ನೀನ್ ಯಾಕೆ ಬೀಚ್ ಅಂತ ಹೇಳುವಾಗ ಹೆದ್ರಿತಿ ಹೇಳು.
ನೀನಿನ್ನು ಎಲ್ಲಿಗೆ ಹೋಗ್ಬಾರ್ದು, ಸುಮ್ಮನೆ ಕೂತ್ಕೋ.
ನೀನ್ ಎಂತ ಹೇಳಿದ್ರೆ ಸಹ ನಾನು ಹೋಗೇ ಹೋಗ್ತೇನೆ. ಈ ಸತಿ ನಾನು ಹೋಗ್ಲೇ ಹೋಗ್ಬೇಕು.
ನಂಗೆ ಸುಮ್ಮನೆ ಸಿಟ್ಟು ಬರಿಸ್ಬೇಡ. ಈ ಮಳೆಯಿಂದ ಎಂತ ಆಗ್ತದೆ ಅಂತ ನಂಗೆ ಗೊತ್ತುಂಟು, ನೀನ್ ಸುಮ್ಮನೆ ಹೋಗು.
ಆಗ ಅಷ್ಟು ಸಮಾಧಾನ ಇದ್ರಿ, ಈಗ ನಾನು ಹೋಗ್ತೇನೆ ಅಂತ ಹೇಳುವಾಗ ಇಷ್ಟು ಯಾಕೆ ಸಿಟ್ಟು ಬಂದದ್ದು?
ಏನಿಲ್ಲ, ನೀನೀಗ ಸುಮ್ಮನೆ ಹೋಗು.
ಎಲ್ಲಿಗೆ ಹೋಗ್ತಾನೆ ಅಂದ್ರೆ ಸಹ ಬಿಡ್ತೀರಿ, ಆದ್ರೆ ಬೀಚಿಗೆ ಹೋಗ್ತಾನೆ ಅಂತ ಹೇಳಿದ್ರು ಬಿಡುವುದೇ ಇಲ್ಲ. ಮೀನು ಹಿಡಿಲಿಕ್ಕೆ ಹೋಗ್ತಾನೆ ಅಂದ್ರೆ ಸಹ ಬಿಡುದಿಲ್ಲ. ಎಂತದ ಮುಚ್ಚಿರ್ತಿದ್ದೀರಿ, ಹೇಳಿ ಎಂತ ಅಂತ.
ನೀನೀಗ ಹೋಗುದಿಲ್ಲ, ನಾನೇ ಹೋಗ್ತಾನೆ.
ಇವ್ರು ನನ್ನಿಂದ ಎಂತದ ಮುಚ್ಚಿರ್ತಿದ್ದಾರೆ, ಏನಂತ ಇವತ್ತು ತಿಳಿಲೇಬೇಕು. ಅಮ್ಮ, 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 ಅಮ್ಮ!
ಅಮ್ಮ, ಎಂತ ವಿಷಯ ಅಂತ ಹೇಳು, ಪ್ಲೀಸ್ ಹೇಳು.
ನನ್ನನ್ನು ಬಿಟ್ಟು ಬಿಡು, ಅದನ್ನೇ ಕೇಳಿಕೊಂಡಿರ್ಬೇಡ ಪ್ಲೀಸ್.
ಈಗ ನೀನು ಹೇಳಿಲ್ಲ ಅಂದ್ರೆ ನಾನು ಶಾಲೆಗೆ ಸಹ ಹೋಗುದಿಲ್ಲ, ಊಟ ಸಹ ಮಾಡುದಿಲ್ಲ, ಏನ್ ಕೊಟ್ಟರು ಸಹ ತಿನ್ನುದೇ ಇಲ್ಲ. ಹೇಳಮ್ಮ, ಪ್ಲೀಸ್ ಪ್ಲೀಸ್ ಹೇಳು.
ಆಯ್ತು ಮಗ, ನಾನು ಹೇಳ್ತೇನೆ ಎಂತ ವಿಷಯ ಅಂತ, ಆದ್ರೆ ಬೇಜಾರು ಪಡಬಾರ್ದು.
ಆಯ್ತು, ನಾನು ಏನ್ ಸಹ ಬೇಜಾರು ಪಡೋದಿಲ್ಲ, ನೀನು ಹೇಳಿದ್ರೆ ಸಾಕು.
ನನ್ನ ಕಣ್ಣು ಹೇಗೆ ಹೋದದ್ದು ಗೊತ್ತುಂಟಾ? ನೀನು ಚಿಕ್ಕದಿರುವಾಗ ನೀನು ಆಟಾಡ್ತಾ ಜಾರಿ ಬಿದ್ದು ನಿನ್ನ ಕಣ್ಣಿಗೆ ಮುಳ್ಳು ಕಂತಿತ್ತು. ನಾವು ಡಾಕ್ಟರ್ ಹತ್ರ ಹೋಗಿ ಕೇಳಿದಾಗ ಡಾಕ್ಟರ್ ಹೇಳಿದ್ರು ಈ ಕಣ್ಣನ್ನು ತೆಗಿಬೇಕು ಅಂತ. ನಮ್ಮ ಹತ್ರ ಹಣ ಇಲ್ಲ ಆಯ್ತು. ಅದಕ್ಕೆ ಡಾಕ್ಟರ್ ನನ್ನ ಕಣ್ಣನ್ನು ತೆಗೆದು ನಿನಗೆ ಹಾಕಿದ್ರು. ಅದರಿಂದ ನನಗೆ ಕಣ್ಣಿಲ್ಲ. ಅದಕ್ಕೆ ಹೇಳುದು ಮಳೆಯಲ್ಲಿ ನೀರಲ್ಲೆಲ್ಲ ಆಟ ಆಡಬಾರ್ದು ಅಂತ. ಈಗಾದ್ರೂ ಅರ್ಥ ಆಯ್ತಾ ನಾನು ಯಾಕೆ ಹೇಳ್ತಿದ್ದಾನೆ ಅಂತ?
ನೀನ್ ಯಾಕೆ ಅಮ್ಮ ನನಗೆ ಕಣ್ಣು ಕೊಟ್ಟದ್ದು? ನನಗೆ ಒಂದೇ ಕಣ್ಣು ಸಾಕಾಗಿತ್ತು.
ನಿನ್ನ ಮಕ್ಕಳೆಲ್ಲ ನೋಡಿ ನಿನ್ನನ್ನು ನೋಡಿ ತಮಾಷೆ ಮಾಡಬಾರ್ದಲ್ಲ, ಅದಕ್ಕೆ ನನ್ನ ಕಣ್ಣನ್ನು ನಿಮಗೆ ಕೊಟ್ಟದ್ದು.
ಅಮ್ಮ, ಆಗ ನಾನು ನಿಂಗೆ ಅಷ್ಟೊಂದು ಬೈಬಾರ್ದಿತ್ತು. ಸಾರಿ ಅಮ್ಮ, ಸಾರಿ.
ಆಯ್ತು ಮಗ.
ಸ್ಕಿಟ್ ಇಷ್ಟ ಆಗಿದ್ರೆ ಶೇರ್ ಮಾಡಿ, ಬಾಯ್.
ಲೈಕ್ ಮಾಡಿ, ಕಮೆಂಟ್ ಮಾಡಿ. ಇನ್ನೊಂದು ವಿಷಯ ಏನು ಗೊತ್ತುಂಟ ಗಾಯ್ಸ್, ಈಗ ಮಳೆಗಾಲ ಅಲ್ಲ, ನಿಮಗೆ ಶಾಲೆಗೆ ರಜೆ ಸಿಕ್ಕಿದ್ರೆ ನೀವು ಎಲ್ಲಿಯೂ ಹೋಗಬೇಡಿ ಬೀಚಿಗೆ ಅಂತ ಹೇಳಿ, ನೀರಲ್ಲಿ ಇರುವ ಜಾಗದಲ್ಲಿ ಎಲ್ಲ ಹೋಗಲೇಬೇಡಿ, ಅದು ತುಂಬ ಅಪಾಯ. ನೀವು ಮನೆಯಲ್ಲೇ ಇರಿ.
ಸರಿ, ಬಾಯ್.
ಬಾಯ್.